ಹೆಲೋ, ಎಲ್ಲರಿಗೂ ನಮಸ್ಕಾರ. ಭಗತ್ ಸಿಂಗ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂದರೆ ಭಾರತದ ಚುನಾವಣಾ ಆಯೋಗ, ಇದರ ಇತ್ತೀಚೆಗೆ ನೂತನ ಮುಖ್ಯ ಚುನಾವಣಾ ಆಯುಕ್ತರನ್ನು ಇಲ್ಲಿ ನೇಮಕ ಮಾಡಿದ್ದಾರೆ. ಹಾಗಿದ್ರೆ ಯಾರವರು, ಅವರನ್ನು ನೇಮಕ ಪ್ರಕ್ರಿಯೆ ಹೇಗಿದೆ, ಹಾಗಾದರೆ ಇದರ ಕೆಲಸ ಏನು ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಭಾರತೀಯ ಚುನಾವಣಾ ಆಯೋಗದ 26ನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ಜ್ಞಾನೇಶ್ ಕುಮಾರ್ ಅವರು ಇತ್ತೀಚೆಗೆ ಅಧಿಕಾರ ಸ್ವೀಕರಿಸಿದರು. ಈ ಭಾರತದ ಚುನಾವಣಾ ಆಯೋಗವು ಒಂದು ಸಾಂವಿಧಾನಿಕ ಸಂಸ್ಥೆ ಆಗಿರೋದ್ರಿಂದ ಇದು ಸಂವಿಧಾನದ ಭಾಗ 15ರಲ್ಲಿ ಬರುತ್ತೆ. ಅನುಚ್ಛೇದ 324ರಿಂದ 329 ಈ ಭಾರತ ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಿದೆ. ನೆಕ್ಸ್ಟ್, ಕೇಂದ್ರ ಸರ್ಕಾರವು 2023ರ ಡಿಸೆಂಬರ್ನಲ್ಲಿ ಮುಖ್ಯ ಚುನಾವಣಾ ಆಯುಕ್ತ ಮತ್ತು ಇತರ ಚುನಾವಣಾ ಆಯುಕ್ತರ ನೇಮಕಾತಿ ಮತ್ತು ಸೇವಾ ನಿಬಂಧನೆಗಳು ಹಾಗೂ ಅಧಿಕಾರದ ಕಾಯ್ದೆ 2023ನ್ನು ಇಲ್ಲಿ ರೂಪಿಸಿತ್ತು. ಏನಿದು ಅಂತ ನಾವು ನೋಡೋದಾದರೆ, ಚೀಫ್ ಎಲೆಕ್ಷನ್ ಕಮಿಷನರ್ ಮತ್ತು ಇತರೆ ಎಲೆಕ್ಷನ್ ಕಮಿಷನರ್ಗಳ ಕಾಯ್ದೆ 2023. ಇಲ್ಲಿ ಏನು ಹೇಳುತ್ತಪ್ಪ ಅಂದರೆ, ಇಲ್ಲಿ ಒಂದು ಶೋಧನಾ ಸಮಿತಿ ಅಂತ ಬರುತ್ತೆ. ಇವರನ್ನು ಈ ಎಲೆಕ್ಷನ್ ಕಮಿಷನರ್ಗಳನ್ನ ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂದರೆ, ಇಲ್ಲಿ ಮೊದಲು ಶೋಧನಾ ಸಮಿತಿ, ಇದು ಲಾ ಮಿನಿಸ್ಟರ್ ಅಂದರೆ ಕಾನೂನು ಮತ್ತು ನ್ಯಾಯ ಸಚಿವರ ನೇತೃತ್ವದಲ್ಲಿ ಇವರೇನು ಮಾಡ್ತಾರೆ, ಒಂದು 5 ಜನರ ಒಂದು ಪಟ್ಟಿಯನ್ನು ಮಾಡ್ತಾರೆ. ಅಲ್ಲಿ ಕಾರ್ಯದರ್ಶಿ ದರ್ಜೆಯ ಸಮಾನ ವ್ಯಕ್ತಿಗಳನ್ನು ಇವರು ಆಯ್ಕೆ ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಬರೋದು ಇಲ್ಲಿ ಆಯ್ಕೆ ಸಮಿತಿ. ಅಂದರೆ ಎಲೆಕ್ಷನ್ ಕಮಿಷನರ್ನ ಯಾವ ರೀತಿ ಆಯ್ಕೆ ಮಾಡ್ತಾರಪ್ಪ ಅಂದ್ರೆ, ಪ್ರಧಾನಮಂತ್ರಿ ಮತ್ತು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಮತ್ತು ಪ್ರಧಾನಮಂತ್ರಿಯಿಂದ ನಾಮನಿರ್ದೇಶನಗಳು ಕೇಂದ್ರ ಸಂಪುಟದ ಸಚಿವರನ್ನು ಇದು ಒಳಗೊಂಡಿರುತ್ತೆ. ಇವರೆಲ್ಲ ಸೇರಿ ಏನು ಮಾಡ್ತಾರೆ ಅಂದರೆ, ಈ ಚೀಫ್ ಎಲೆಕ್ಷನ್ ಕಮಿಷನರ್ ಮತ್ತು ಎಲೆಕ್ಷನ್ ಕಮಿಷನ್ಗಳನ್ನ ಆಯ್ಕೆಯನ್ನು ಮಾಡ್ತಾರೆ. ಅದಾದ ನಂತರ ಇವರು ರಾಷ್ಟ್ರಪತಿಗಳಿಗೆ ಶಿಫಾರಸನ್ನು ಮಾಡ್ತಾರೆ. ರಾಷ್ಟ್ರಪತಿಗಳು ಏನು ಮಾಡ್ತಾರೆ, ಈ ಚೀಫ್ ಎಲೆಕ್ಷನ್ ಕಮಿಷನರ್ ಮತ್ತು ಎಲೆಕ್ಷನ್ ಕಮಿಷನ್ಗಳನ್ನು ನೇಮಕ ಮಾಡ್ತಾರೆ. ಇಲ್ಲಿ ಅವರೇ ಅವರಿಗೆ ಪ್ರಮಾಣ ವಚನವನ್ನು ಬೋಧನೆ ಮಾಡ್ತಾರೆ. ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಈ 2023ರ ಕಾಯ್ದೆಕ್ಕಿಂತ ಮುಂಚೆ ಈ ಆಯ್ಕೆ ಸಮಿತಿಯಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯನ್ನು ಸದಸ್ಯರಾಗಿ ಇದ್ದರು. ಆದರೆ ಈ ನೂತನ ಕಾಯ್ದೆ ಪ್ರಕಾರ ಏನು ಮಾಡಿದರು, ಆ ಮುಖ್ಯ ನ್ಯಾಯಮೂರ್ತಿಯ ಬದಲಾಗಿ ಕೇಂದ್ರ ಸಚಿವರೊಬ್ಬರನ್ನು ಅಲ್ಲಿ ಸದಸ್ಯರನ್ನಾಗಿ ಅವರು ನೇಮಕ ಮಾಡಿಕೊಂಡ್ರು.
ಇಲ್ಲಿ ಈ ಕಮಿಷನರ್ಗಳ ಒಂದು ಅಧಿಕಾರಾವಧಿ ಎಷ್ಟಪ್ಪ ಅಂದ್ರೆ 6 ವರ್ಷ ಅಥವಾ 65 ವರ್ಷ. ಇದರಲ್ಲಿ ಯಾವುದು ಮೊದಲಾಗುತ್ತೋ ಅದು ಇಲ್ಲಿ 1991ರ ಕಾಯ್ದೆಯಂತೆ ಇದು ಇಲ್ಲಿ ಅನ್ವಯ ಆಗುತ್ತೆ. ನೆಕ್ಸ್ಟ್, ಈ ಎಲೆಕ್ಷನ್ ಕಮಿಷನರ್ಗಳಿಗೆ ಸಂಬಳ ಮತ್ತು ಭತ್ಯೆ ಏನಾಗಿರುತ್ತಪ್ಪ ಅಂದ್ರೆ ಈ ಕ್ಯಾಬಿನೆಟ್ ಕಾರ್ಯದರ್ಶಿಗೆ ಇಲ್ಲಿ ಈಕ್ವಲ್ ಆಗಿರುತ್ತೆ. ಇದು 1991ರ ಕಾಯ್ದೆ ಪ್ರಕಾರ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಏನಿರ್ತಾರಲ್ಲ, ಅವರ ಒಂದು ವೇತನಕ್ಕೆ ಇಲ್ಲಿ ಇದು ಸಮನಾಗಿರುತ್ತೆ. ನೆಕ್ಸ್ಟ್, ಈ ಚೀಫ್ ಎಲೆಕ್ಷನ್ ಕಮಿಷನರ್ ಮತ್ತು ಎಲೆಕ್ಷನ್ ಕಮಿಷನರ್ಗಳ ಅವಧಿಯ ನಂತರ ಇವರು ಮರು ನೇಮಕಕ್ಕೆ ಅಥವಾ ಕೇಂದ್ರ ರಾಜ್ಯ ಸರ್ಕಾರದ ಅಡಿಯಲ್ಲಿ ಯಾವುದೇ ಉದ್ಯೋಗಕ್ಕೆ ಇವರು ಅರ್ಹರಾಗಿರುವುದಿಲ್ಲ. ಇಲ್ಲಿ ಯಾವುದೇ ರೀತಿ ಇವರು ಅರ್ಹರಾಗಿರುವುದಿಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ಸಂವಿಧಾನದಲ್ಲಿ ನಿರ್ದಿಷ್ಟಪಡಿಸಿದಂತೆ ಎಲೆಕ್ಷನ್ ಕಮಿಷನರ್ಗಳನ್ನು ಒಂದು ತೆಗೆದುಹಾಕುವ ವಿಧಾನವನ್ನು ಮಸೂದೆ ಇಲ್ಲಿ ಉಳಿಸಿಕೊಂಡಿದೆ. ಯಾವ ರೀತಿಯಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ತೆಗೆದುಹಾಕುವ ರೀತಿಯಲ್ಲಿ ಈ ಎಲೆಕ್ಷನ್ ಕಮಿಷನರ್ಗಳನ್ನು ಶಿಫಾರಸಿನ ಮೇರೆಗೆ ಇಲ್ಲಿ ಇವರನ್ನು ತೆಗೆದು ಹಾಕ್ಬೋದು. ಹಾಗಿದ್ರೆ ಇಲ್ಲಿ ಭಾರತದ ಚುನಾವಣಾ ಆಯೋಗಕ್ಕೆ ಸಂಬಂಧಿಸಿದಂತೆ ನಮ್ಮ ಸಂವಿಧಾನ ಏನು ಹೇಳುತ್ತದೆ ಅಂತಂದರೆ, ಇಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಚುನಾವಣಾ ಆಯುಕ್ತರುಗಳ ನೇಮಕಾತಿ ಸಂಸತ್ತು ಮಾಡಿದ ಕಾನೂನಿನ ನಿಬಂಧನೆಗಳಂತೆ ರಾಷ್ಟ್ರಪತಿಗಳು ಏನು ಮಾಡ್ತಾರೆ, ಇಲ್ಲಿ ನೇಮಕ ಮಾಡ್ತಾರೆ. ಇಲ್ಲಿ ಸಂವಿಧಾನ ಯಾವುದೇ ರೀತಿ ಇಲ್ಲಿ ಈ ಚುನಾವಣಾ ಆಯುಕ್ತರುಗಳಿಗೆ ಅರ್ಹತೆಗಳು ಮತ್ತು ಇಲ್ಲಿ ಎಷ್ಟು ಜನ ಇರಬೇಕು ಅಂತ ಯಾವುದೇ ರೀತಿಯ ಒಂದು ನಂಬರನ್ನು ಇಲ್ಲಿ ಯಾವುದೇ ರೀತಿ ಕೊಟ್ಟಿಲ್ಲ. ನೆಕ್ಸ್ಟ್, ಸಂವಿಧಾನವು ಚುನಾವಣಾ ಆಯುಕ್ತರ ಅವಧಿಯನ್ನು ನಿರ್ದಿಷ್ಟಪಡಿಸಿಲ್ಲ. ಇಲ್ಲಿ ಯಾವುದೇ ರೀತಿ ಸಂವಿಧಾನದಲ್ಲಿ ಇಲ್ಲ, ಚುನಾವಣಾ ಆಯುಕ್ತರ ಅಧಿಕಾರದ ಇಷ್ಟೇ ಅಂತ ಇಲ್ಲ. ನೆಕ್ಸ್ಟ್, ಸಂವಿಧಾನವು ನಿವೃತ್ತಿಯಾದ ಚುನಾವಣಾ ಆಯುಕ್ತರ ಸರ್ಕಾರದ ಯಾವುದೇ ಮರು ನೇಮಕಾತಿಗೆ ಸಂಬಂಧಿಸಿದಂತೆ ನಿರ್ಬಂಧನೆ ವಿಧಿಸಿಲ್ಲ. ಇಲ್ಲಿ ಯಾವುದೇ ರೀತಿ ಅವರ ಮರು ನೇಮಕಾತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸಂವಿಧಾನದಲ್ಲಿ ಯಾವುದೇ ರೀತಿ ನಿರ್ಬಂಧನೆ ಇಲ್ಲ. ಇಲ್ಲಿ ಕಂಪ್ಲೀಟಾಗಿ ಏನಾಗುತ್ತಪ್ಪ ಅಂದರೆ ಇಲ್ಲಿ ಸಂಸತ್ತು ಮಾಡಿದ ಕಾನೂನು ಏನಿದೆ ಅಲ್ಲ, ಆ ನಿಬಂಧನೆಗಳಂತೆ ಇಲ್ಲಿ ರಾಷ್ಟ್ರಪತಿಗಳು ಏನು ಮಾಡ್ತಾರೆ, ಇಲ್ಲಿ ಈ ನೇಮಕವನ್ನು ಮಾಡ್ತಾರೆ. ಈ ಭಾರತದ ಚುನಾವಣಾ ಆಯೋಗವನ್ನು ಜನವರಿ 25, 1950ರಂದು ಸಂವಿಧಾನದ ವಿಧಿ 324ರ ಅಡಿಯಲ್ಲಿ ಇದನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರ ನಾವು ಜನವರಿ 25 ಪ್ರತಿ ವರ್ಷ ರಾಷ್ಟ್ರೀಯ ಮತದಾರರ ದಿನ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ಹಾಗಿದ್ರೆ ಈ ವಿಧಿ 324ರ ಪ್ರಕಾರ ಈ ಚುನಾವಣಾ ಆಯೋಗ ಯಾರ್ಯಾರಿಗೆ ಒಂದು ಚುನಾವಣೆಯನ್ನು ನಡೆಸ್ತದೆ ಅಂತ ನಾವು ಇಲ್ಲಿ ಮೇನ್ ಇಂಪಾರ್ಟೆಂಟಾಗಿ ತಿಳ್ಕೊಬೇಕಾಗುತ್ತೆ. ಇದು ರಾಜ್ಯ ಶಾಸಕಾಂಗಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಮತ್ತು ಉಪರಾಷ್ಟ್ರಪತಿಗಳಿಗೆ ಮತ್ತು ಲೋಕಸಭೆ ಮತ್ತು ರಾಜ್ಯಸಭೆ ಇವುಗಳಿಗೆ ಏನು ಮಾಡುತ್ತಪ್ಪ ಅಂದ್ರೆ ಇದು ಚುನಾವಣೆಯನ್ನು ಇಲ್ಲಿ ನಡೆಸ್ತದೆ.
ಹಾಗಿದ್ರೆ ಇಲ್ಲಿ ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಯಾರಾಗಿದ್ರಪ್ಪ ಅಂದ್ರೆ ಸುಕುಮಾರ್ ಸೇನ್ ಅಂತ ಇದ್ದರು. ಇವರು 21 ಮಾರ್ಚ್ 1950ರಿಂದ ಡಿಸೆಂಬರ್ 19, 1958ರವರೆಗೆ ತಮ್ಮ ಅಧಿಕಾರವನ್ನು ವಹಿಸಿಕೊಂಡಿದ್ದರು. ಹಾಗಿದ್ರೆ ಪ್ರಸ್ತುತ ಯಾರಪ್ಪ ಅಂದ್ರೆ ಶ್ರೀ ಜ್ಞಾನೇಶ್ ಕುಮಾರ್ ಅವರು ಮುಖ್ಯ ಚುನಾವಣಾ ಆಯುಕ್ತರು. ಮತ್ತು ಇತರೆ ಚುನಾವಣಾ ಆಯುಕ್ತರು ಯಾರಪ್ಪ ಅಂದ್ರೆ ಡಾಕ್ಟರ್ ಸುಖಬೀರ್ ಸಿಂಗ್ ಸಂಧು ಮತ್ತು ಡಾಕ್ಟರ್ ವಿವೇಕ್ ಜೋಶಿ ಅವರು ಇಲ್ಲಿ ನೇಮಕ ಆಗಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಈ ಪಂಚಾಯತ್ ಮತ್ತು ಪುರಸಭೆಗಳು ಇವುಗಳಿಗೆ ಏನಪ್ಪ ಅಂದ್ರೆ ಈ ರಾಜ್ಯ ಚುನಾವಣಾ ಆಯೋಗ ಆರ್ಟಿಕಲ್ 243K ಇದು ಏನು ಮಾಡುತ್ತೆ, ಇಲ್ಲಿ ನಮ್ಮ ರಾಜ್ಯದಲ್ಲಿ ಪಂಚಾಯತ್ ಮತ್ತು ಪುರಸಭೆಗಳಿಗೆ ಚುನಾವಣೆಯನ್ನು ನಡೆಸುತ್ತೆ. ಹಾಗಿದ್ರೆ ಇಲ್ಲಿ ಯಾರು ಆಯ್ಕೆ ಮಾಡ್ತಾರಪ್ಪ ಅಂದ್ರೆ ಚುನಾವಣಾ ಆಯುಕ್ತರನ್ನು ರಾಜ್ಯಪಾಲರು ಮತ್ತು ಆಯ್ಕೆ ಮಾಡ್ತಾರೆ. ಅವರೇ ಇಲ್ಲಿ ಅಧಿಕಾರಾವಧಿ, ಸೇವಾ ಷರತ್ತು ಎಲ್ಲವನ್ನು ಅವರೇ ಇಲ್ಲಿ ನಿರ್ಧಾರ ಮಾಡ್ತಾರೆ. ನೆಕ್ಸ್ಟ್ ಅದರಲ್ಲಿ ಅವರನ್ನೇನಾದರೂ ತೆಗೆದು ಹಾಕಬೇಕಂದ್ರೆ ಅದು ರಾಷ್ಟ್ರಪತಿಗಳಿಂದ, ಅಂದರೆ ಈ ಹೈಕೋರ್ಟ್ ನ್ಯಾಯಾಧೀಶರನ್ನು ಯಾವ ರೀತಿ ನಾವು ಮಹಾಭಿಯೋಗ ಮಾಡ್ತೀವಲ್ಲ ಆ ರೀತಿ ಇಲ್ಲಿ ಅವರನ್ನು ತೆಗೆದುಹಾಕ್ತಾರೆ ರಾಷ್ಟ್ರಪತಿಗಳು. ಇದಿಷ್ಟು ನಮ್ಮ ಭಾರತದ ಚುನಾವಣಾ ಆಯೋಗಕ್ಕೆ ಸಂಬಂಧಿಸಿದಂಥ ಒಂದಿಷ್ಟು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ಮಾಹಿತಿ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ತುಂಬ ಧನ್ಯವಾದಗಳು.